ಹೆಂಡತಿ ಗಂಡನ ಯಾವ ಭಾಗದಲ್ಲಿ ಮಲಗುವುದು ಆರೋಗ್ಯಕರ? ವಾಸ್ತುಶಾಸ್ತ್ರ ಹೇಳುವುದೇನು ಗೊತ್ತಾ? ಗಂಡ ಹೆಂಡತಿ ಒಟ್ಟಿಗೆ ಮಲಗಬೇಕು ಎಂದು ಎಲ್ಲರೂ ಭಾವಿಸುತ್ತಾರೆ. ಆದರೆ ಗಂಡ ಹೆಂಡತಿ ಹೇಗೆ ಮಲಗಬೇಕು, ಯಾವ ದಿಕ್ಕಿನಲ್ಲಿ ಮಲಗಿದರೆ ಸೂಕ್ತ, ಇದಕ್ಕೆ ಜ್ಯೋತಿಷ್ಯ ಏನು ಹೇಳುತ್ತೆ ಗೊತ್ತಾ? ಬನ್ನಿ ಕೆಳಗೆ ತಿಳಿಯೋಣ. ಗಂಡ ಮತ್ತು ಹೆಂಡತಿ ಒಟ್ಟಿಗೆ ಮಲಗಬೇಕೆಂದು ವಾಸ್ತುಶಾಸ್ತ್ರವು ವಿವರಿಸುತ್ತದೆ. ಅಂದರೆ ಗಂಡ ಹೆಂಡತಿ ಯಾವ ದಿಕ್ಕಿನಲ್ಲಿ ತಲೆ ಇಟ್ಟು ಮಲಗಬೇಕು ಅಥವಾ ಮಲಗುವ ಕೋಣೆ ಎಲ್ಲಿರಬೇಕು ಎಂಬ ವಿಷಯಗಳನ್ನು ವಿವರಿಸಲಾಗಿದೆ. ಇದರೊಂದಿಗೆ ಹೆಂಡತಿ ಹಾಸಿಗೆ ಯಾವ ಬದಿಯಲ್ಲಿ ಮಲಗುತ್ತಾಳೆ ಎಂಬುದು ಬಹುಮುಖ್ಯವಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಪತಿ ಪತ್ನಿಯರ ಕೋಣೆ ದಕ್ಷಿಣಾಭಿಮುಖವಾಗಿರಬೇಕು. ಅಲ್ಲದೆ ಹಾಸಿಗೆಯು ಮರದ ಮಂಚದ ಮೇಲೆ ಇದ್ದರೆ ಅನುಕೂಲ ಮಾತ್ರವಲ್ಲ, ಹಾಸಿಗೆ ಸುಸ್ಥಿತಿಯಲ್ಲಿರಬೇಕು. ಮುರಿದ ಹಾಸಿಗೆಯ ಮೇಲೆ ಎಂದಿಗೂ ಮಲಗಬೇಡಿ. ಕೋಣೆಯಲ್ಲಿ ತಿಳಿ ಬಣ್ಣಗಳನ್ನು ಸಹ ಬಳಸಿ. ವಾಸ್ತುಶಾಸ್ತ್ರದ ಪ್ರಕಾರ ಹೆಂಡತಿ ಗಂಡನ ಎಡಭಾಗದಲ್ಲಿ ಮಲಗಬೇಕು. ಹೆಂಡತಿ ತನ್ನ ಗಂಡನ ಎಡಭಾಗದಲ್ಲಿ ಮಲಗುವುದು ಉತ್ತಮ. ಇದು ವೈವಾಹಿಕ ಜೀವನವನ್ನು ಸಂತೋಷವಾಗಿರಿಸುತ್ತದೆ, ಜೊತೆಗೆ ಸಮೃದ್ಧಿಯು ಹೆಚ್ಚುತ್ತದೆ. ಹೆಂಡತಿಯು ತನ್ನ ಗಂಡನ ಎಡಭಾಗದಲ್ಲಿ ಮಲಗಿದ್ದರೆ ಗಂಡನ ಅದೃಷ್ಟವು ಅವಳಿಗೆ ಅನುಕೂಲಕರವಾಗಿರುತ್ತದೆ. ಪತಿ ದೀರ್ಘಕಾಲ ಬದುಕುತ್ತಾನೆ, ಅವರ ಆರೋಗ್ಯವು ಚೆನ್ನಾಗಿರುತ್ತದೆ, ಸಂಪತ್ತು ಹೆಚ್ಚುತ್ತದೆ. ಪುರಾಣಗಳ ಪ್ರಕಾರ ಶಿವನು ಅರ್ಧನಾರೀಶ್ವರನ ರೂಪವನ್ನು ಪಡೆದಾಗ ತಾಯಿ ಪಾರ್ವತಿ ಅವನ ಎಡದೇಹದಿಂದ ಕಾಣಿಸಿಕೊಂಡಳು. ಅದಕ್ಕಾಗಿ ಹೆಂಡತಿಯನ್ನು ಹಿಂದೂ ಧರ್ಮದಲ್ಲಿ ಸ್ವಾರ್ಥಿ ಎಂದು ಕರೆಯಲಾಗುತ್ತದೆ. ಇದರ ಅರ್ಥ ಎಡ ಅಂಗದ ಶಕ್ತಿ. ಪ್ರತಿ ಶುಭ ಕಾರ್ಯದಲ್ಲೂ ಪತ್ನಿಯು ಪತಿಯ ಎಡಭಾಗದಲ್ಲಿ ಕುಳಿತುಕೊಳ್ಳಲು ಇದೇ ಕಾರಣ. ಅಲ್ಲದೆ ಮದುವೆಯ ನಂತರ ವಧುವನ್ನು ವರನ ಎಡಭಾಗದಲ್ಲಿ ಕೂರಿಸಲಾಗುತ್ತದೆ. ಅಂದರೆ ಅವರು ಈಗ ಗಂಡ ಮತ್ತು ಹೆಂಡತಿಯಾಗಿದ್ದಾರೆ. ಹೆಂಡತಿ ತನ್ನ ಗಂಡನ ಎಡಭಾಗದಲ್ಲಿ ಮಲಗಲು ಇದೇ ಕಾರಣ. ಹಾಗಾಗಿ ಹೆಂಡತಿಯು ಗಂಡನ ಎಡಭಾಗದಲ್ಲಿ ಮಲಗುವುದರಿಂದ ಶುಭಕರವು ಮತ್ತು ಪತಿಗೆ ಲಾಭವು ದೊರಕುತ್ತದೆ ಎಂದು ವಾಸ್ತುಶಾಸ್ತ್ರದಲ್ಲಿ ವಿವರಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ಹೆಂಡತಿಯನ್ನು ವಾಮಾಂಗಿ ಎಂದು ಕರೆಯಲಾಗುತ್ತದೆ. ವಾಮಾಂಗಿ ಎಂದರೆ ಎಡ ಅಂಗ ಎಂದರ್ಥ. ಪುರುಷನ ಎಡಭಾಗವನ್ನು ಮಹಿಳೆಯರ ಭಾಗವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಶುಭ ಕಾರ್ಯದಲ್ಲಿ ಪತ್ನಿ ಪತಿಯ ಎಡಭಾಗದಲ್ಲಿ ಕುಳಿತುಕೊಳ್ಳುವಂತೆ ಹೇಳಲಾಗುತ್ತದೆ. ಹಾಗೆ ಮಲಗುವಾಗ ಕೂಡ ಪತ್ನಿ ಪತಿಯ ಎಡಭಾಗದಲ್ಲಿ ಮಲಗಬೇಕು. ಪತಿಯ ಎಡಭಾಗದಲ್ಲಿ ಮಲಗುವುದರಿಂದ ಆಗುವ ಲಾಭವೇನು?
ಪತ್ನಿಯಾದವಳು ಪತಿಯ ಎಡಭಾಗದಲ್ಲಿ ಮಲಗುವುದರಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ದಾಂಪತ್ಯ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಲಭಿಸುತ್ತದೆ. ಪತ್ನಿಯಾದವಳು ಪತಿಯ ಎಡಭಾಗದಲ್ಲಿ ಮಲಗುವುದು ಪತಿಗೂ ಮಂಗಳ, ಪತಿಯ ರಕ್ಷಣೆಯಾಗುತ್ತದೆ. ಯಮರಾಜ ಸತ್ಯವಾನನನ್ನು ಕೊಲ್ಲಲು ಎಡಭಾಗದಿಂದ ಬಂದಿದ್ದನಂತೆ. ಈ ವೇಳೆ ಸಾವಿತ್ರಿ ತನ್ನ ಗಂಡನನ್ನು ರಕ್ಷಿಸಿದ್ದಳು, ಸತ್ಯವಾನನ ಪ್ರಾಣ ಕಾಪಾಡಿದ್ದಳು. ಹಾಗಾಗಿ ಎಡಭಾಗಕ್ಕೆ ಮತ್ತಷ್ಟು ಮಹತ್ವವಿದೆ. ಹೆಂಡತಿ ಎಡಭಾಗದಲ್ಲಿ ಮಲಗುವುದು ಗಂಡನನ್ನು ಯಮರಾಜನಿಂದ ರಕ್ಷಿಸಿದಂತೆ ಎಂದು ನಂಬಲಾಗಿದೆ. ಇಷ್ಟೇ ಅಲ್ಲದೆ ಕನ್ಯಾದಾನ, ವಿವಾಹ, ಯಜ್ಞಕರ್ಮ, ಜಾತಕರ್ಮ, ನಾಮಕರಣ ಮತ್ತು ಅನ್ನಪ್ರಾಶನದ ಸಮಯದಲ್ಲಿ ಹೆಂಡತಿಯು ಪತಿಯ ಬಲಭಾಗದಲ್ಲಿ ಕುಳಿತುಕೊಳ್ಳಬೇಕು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಲೌಕಿಕ ಕೆಲಸದಲ್ಲಿ ಪತ್ನಿ ಪತಿಯ ಎಡಭಾಗದಲ್ಲಿ ಇರಬೇಕೆಂದು ಹೇಳಲಾಗಿದೆ. ಏಕೆಂದರೆ ಈ ಲೌಕಿಕ ಕೆಲಸಗಳಲ್ಲಿ ಹೆಣ್ಣನ್ನು ಪ್ರಧಾನವಾಗಿ ಪರಿಗಣಿಸಲಾಗಿದೆ ಮತ್ತು ಸ್ತ್ರೀ ಅಂಶವೇ ಶ್ರೇಷ್ಠವೆಂದು ಹೇಳಲಾಗಿದೆ. ಯಜ್ಞ, ಕನ್ಯಾದಾನ, ಮದುವೆ ಈ ಎಲ್ಲ ಕೆಲಸಗಳನ್ನು ಅತೀಂದ್ರಿಯವೆಂದು ಪರಿಗಣಿಸಲಾಗಿದೆ. ಇವುಗಳಲ್ಲಿ ಪುರುಷನಿಗೆ ಪ್ರಧಾನತೆ ನೀಡಲಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಪತ್ನಿ ಪತಿಯ ಬಲಭಾಗದಲ್ಲಿ ಕುಳಿತುಕೊಳ್ಳಬೇಕು. ಇದು ಮಂಗಳಕರವೆಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು channel subscribe, like, share, comment ಮಾಡೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.